ಕಳೆದ ಕ್ಲಾಸ್ನಲ್ಲಿ ನಾವು ಯಾವ ಕದನವನ್ನು ನೋಡಿದ್ದೆವು ಅಂತಂದ್ರ ಪ್ಲಾಸಿ ಕದನವನ್ನು ನೋಡಿದ್ದೆವು. ಪ್ಲಾಸಿ ಕದನ ಪ್ಲಾಸಿ ಕದನ ನಡೆದದ್ದು ಹದಿನೇಳುನೂರ ಐವತ್ತೇಳು ಜೂನ್ ಇಪ್ಪತ್ಮೂರು. ಹದಿನೇಳುನೂರ ಐವತ್ತೇಳು ಜೂನ್ ಇಪ್ಪತ್ಮೂರಂದು ಪ್ಲಾಸಿ ಕದನ ನಡೀತು. ಪ್ಲಾಸಿ ಕದನ ಆದ ನಂತರ ಸಿರಾಜುದ್ದೌಲ ಮರಣ ಆಗ್ತಾನೆ. ಸಿರಾಜುದ್ದೌಲನ ಬದಲಾಗಿ ಅಧಿಕಾರಕ್ಕೆ ಬಂದವರು ಯಾರಂದ್ರ ಮೀರ್ ಜಾಫರ್. ಮೀರ್ ಜಾಫರ್ ಏನು ಅಧಿಕಾರಕ್ಕೆ ಬಂದ, ಆದರೆ ಮೀರ್ ಜಾಫರ್ ಅಧಿಕಾರಕ್ಕೆ ಬಂದ ನಂತರ ಅದರ ಪರಿಣಾಮ ಎಫೆಕ್ಟ್ ಬಹಳ ಡೇಂಜರ್ ಇತ್ತು. ಯಾಕಂದ್ರ ಮೀರ್ ಜಾಫರ್ನ ಅಧಿಕಾರದ ನಂತರ ಅವರು ಎಷ್ಟು ನೋವನ್ನು ಅನುಭವಿಸ್ತಾರ ಅಂತಂದ್ರೆ, ಯಾರು ಮೀರ್ ಜಾಫರ್ ಮೂರು ವರ್ಷಗಳಲ್ಲಿ ಸಾಮ್ರಾಜ್ಯವನ್ನು ಅಧೋಗತಿ ಕೆಡ್ತಾನೆ. ಕೇವಲ ಮೂರೇ ಮೂರು ವರ್ಷಗಳಲ್ಲಿ ಸಾಮ್ರಾಜ್ಯ ಸಂಪೂರ್ಣವಾಗಿ ತನ್ನ ಅಸ್ತಿತ್ವವನ್ನು ಕಳ್ಕೊತದೆ. ಮೂರು ವರ್ಷದಲ್ಲಿ ಅರಮನೆಯ ಪಾತ್ರೆಗಳನ್ನ ಮಾರಿ ಬ್ರಿಟಿಷರಿಗೆ ಕೊಡುವಂತ ಪ್ರಯತ್ನವನ್ನು ಮಾಡ್ತಾನೆ. ಆಮೇಲೆ ಹದಿನೇಳುನೂರ ಅರವತ್ತರಲ್ಲಿ ಬಂಗಾಳದ ನವಾಬನಾಗಿ ಅಧಿಕಾರಕ್ಕೆ ಬಂದವರು ಯಾರಂದ್ರ ಮೀರ್ ಕಾಸಿಂ. ಮೀರ್ ಕಾಸಿಂ ಅನ್ನುವಂಥ ವ್ಯಕ್ತಿ ಬಂಗಾಳದ ನವಾಬನಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾನೆ, ನೆನ್ಪಿಡಿ. ಆದ್ರೆ ಅಧಿಕಾರವನ್ನು ಸ್ವೀಕಾರ ಮಾಡುವ ಸಮಯದಲ್ಲಿ ಒಂದು ಕೋಟಿ ರೂಪಾಯಿ ಅಮೌಂಟ್ ಕೊಡ್ತಾನ. ಒಂದು ಕೋಟಿ ರೂಪಾಯಿ ಅಮೌಂಟ್ ಮತ್ತು ಸಂಪತ್ಭರಿತವಾದ ಮೂರು ಪ್ರದೇಶಗಳನ್ನು ಬಿಟ್ಟುಕೊಡ್ತಾನೆ. ಸಂಪತ್ಭರಿತವಾದ ಮೂರು ಪ್ರದೇಶಗಳು, ಒಂದು ಚಿತ್ತಗಂಗಾ ಅನ್ನುವಂಥ ಪ್ರದೇಶ, ಮಿಡ್ನಾಪುರ ಅನ್ನುವಂಥ ಪ್ರದೇಶ, ಮತ್ತೆ ಭರದ್ವಾನ್ ಅನ್ನುವಂಥ ಪ್ರದೇಶ. ಮೂರು ಪ್ರದೇಶಗಳನ್ನು ಬಿಟ್ಟುಕೊಡ್ತಾನೆ. ಚಿತ್ತಗಂಗಾ, ಮಿಡ್ನಾಪುರ, ಭರದ್ವಾನ, ಚಿತ್ತಗಂಗಾ ಈ ಮೂರು ಪ್ರದೇಶಗಳನ್ನು ಬಿಟ್ಟುಕೊಡ್ತಾನೆ. ಮಿಡ್ನಾಪುರ, ಭರದ್ವಾನ್, ಚಿತ್ತಗಂಗಾ. ಒಂದು ಕೋಟಿ ರೂಪಾಯಿ ಅಮೌಂಟ್ ಕೊಡ್ತಾನೆ. ಯಾರು? ಮೀರ್ ಕಾಸಿಂ. ಮೀರ್ ಕಾಸಿಂ ಏನ್ ಮಾಡಿದ ಅಂತಂದ್ರೆ ಸ್ವತಂತ್ರ ಆಳ್ವಿಕೆಯನ್ನು ಮಾಡಬೇಕು. ಯಾವ ರೀತಿ ಬಂಗಾಳದ ನವಾಬನಾಗಿ ಸಿರಾಜುದ್ದೌಲನು ಸ್ವತಂತ್ರ ಆಳ್ವಿಕೆಯನ್ನು ಮಾಡಿದ್ನೋ, ಸ್ವತಂತ್ರ ಸಾಮ್ರಾಜ್ಯವನ್ನು ಕಟ್ಟಿದ್ನೋ, ಆ ತರ ಸ್ವತಂತ್ರ ಆಳ್ವಿಕೆಯನ್ನು ಮಾಡಬೇಕು, ಶ್ರೇಷ್ಠ ಸಾಮ್ರಾಜ್ಯವನ್ನು ಕಟ್ಟಬೇಕು ಅನ್ನುವಂತ ಉದ್ದೇಶವನ್ನು ಹೊಂದಿದ್ದ. ಆದರೆ ಬ್ರಿಟಿಷರ ಅದಕ್ಕೆ ಅವಕಾಶ ಕೊಡಂಗಿಲ್ಲ. ಯಾವಾಗ ಬ್ರಿಟಿಷರ ಅದಕ್ಕೆ ಅವಕಾಶ ಕೊಡಂಗಿಲ್ಲೋ ಆ ಸಮಯದಲ್ಲಿ ನಡೆದಂತ ಹೋರಾಟಗಳೇ ನಾವು ಬಕ್ಸರ್ ಕದನ ಅಂತ ಕರಿತೀವಿ. ಬಕ್ಸರ್ ಕದನ. ಬಕ್ಸರ್ ಕದನಕ್ಕೆ ಒಂದನೇ ಕಾರಣ ಏನಂದ್ರ ರಾಜಕೀಯ ಕಾರಣ.
ರಾಜಕೀಯ ಕಾರಣ ಫಸ್ಟ್ ಕಾರಣ ಯಾವಂದ್ರೆ ರಾಜಕೀಯ ಕಾರಣ. ಮೀರ್ ಕಾಸಿಮನ್ನು ಜಾರಿಗೆ ತಂದ ಯಾವುದೇ ಕಾಯ್ದೆ ಕಾನೂನುಗಳನ್ನ, ಮೀರ್ ಕಾಸಿಂ ಜಾರಿಗೆ ತಂದಂತ ಹಲವಾರು ವಿಚಾರಗಳನ್ನ ಅವರು ಬ್ರಿಟಿಷರು ವಿರೋಧ ಮಾಡಿದರು. ಅವನ ಕಾಯ್ದೆ ಕಾನೂನುಗಳನ್ನು ವಿರೋಧ ಮಾಡಿದರು, ಅವನ ನಡೆಯನ್ನು ವಿರೋಧ ಮಾಡಿದರು, ಅವನ ನೀತಿಯನ್ನು ವಿರೋಧ ಮಾಡಿದರು. ಅಷ್ಟೇ ಅಲ್ಲದೆ ದೆಹಲಿಯ ಚಕ್ರವರ್ತಿಯಾದ ಚಕ್ರವರ್ತಿಯಾದ ಎರಡನೇ ಶಾ ಆಲಂ ಎರಡನೇ ಶಾ ಆಲಂ ಈ ಎರಡನೇ ಶಾ ಆಲಮನನ್ನ ನೀನು ಚಕ್ರವರ್ತಿ ಎಂದು ಒಪ್ಪಿಕೊಳ್ಳುವಂತೆ ಒತ್ತಾಯ ಮಾಡ್ತಾರೆ. ದೆಹಲಿಯ ಚಕ್ರವರ್ತಿಯಾಗಿರುವಂತ ಎರಡನೇ ಶಾ ಆಲಮನನ್ನ ಚಕ್ರವರ್ತಿ ಎಂದು ಒಪ್ಪಿಕೊಳ್ಳಲು ಅವರು ಒತ್ತಾಯ ಮಾಡಿದಾಗ ಅದನ್ನು ಒಪ್ಕೊಳ್ಳಂಗಿಲ್ಲ ಇವನು. ನಾವ್ ಅಲ್ಲೇ ಅಂತ ನಾವು ಒಪ್ಕೊಳ್ಳಂಗಿಲ್ಲ ಅಂತ. ನಾನೇ ಒಂದು ಸಾಮ್ರಾಜ್ಯದ ಒಡೆಯ, ನಾನೇ ಒಂದು ಸಾಮ್ರಾಜ್ಯದ ಮುಖ್ಯಸ್ಥ, ಆದ್ರೆ ಇನ್ನೊಬ್ಬನನ್ನ ನಾನು ಚಕ್ರವರ್ತಿ ಎಂದು ಒಪ್ಪಿಕೊಳ್ಳುವುದಿಲ್ಲ ಅಂತ ಹೇಳ್ತಾನ. ದೆಹಲಿಯ ಚಕ್ರವರ್ತಿ ಎಂದು ಒಪ್ಪಿಕೊಳ್ಳುವಂತೆ ಹೇಳಿದಾಗ ಒಪ್ಪಿಕೊಳ್ಳಂಗಿಲ್ಲ. ಒಂದು ರಾಜಕೀಯವಾಗಿ ಮೀರ್ ಕಾಸಿಂ ಜಾರಿಗೆ ತಂದ ಕಾಯ್ದೆ ಕಾನೂನುಗಳನ್ನು ವಿರೋಧ ಮಾಡ್ತಿದ್ರು. ಅವನ ಸಾಮಾಜಿಕ, ರಾಜಕೀಯ, ಆರ್ಥಿಕ ಕಾನೂನುಗಳನ್ನ ತಡೆ ಒಡ್ತಿದ್ರು, ವಿರೋಧ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ದೆಹಲಿಯ ಚಕ್ರವರ್ತಿಯಾದ ಎರಡನೇ ಶಾ ಆಲಮನ ಅಧಿಕಾರವನ್ನ ಆತ ಒಪ್ಪಿಕೊಳ್ಳಿಲ್ಲ. ಮೀರ್ ಕಾಸಿಂ ಏನ್ ಮಾಡಿದ ಅಂದ್ರ, ನಾನು ಸ್ವತಂತ್ರ ಆಳ್ವಿಕೆಯನ್ನು ಮಾಡ್ಬೇಕಂತಾನೆ ಮೂರು ಸಂಪತ್ಭರಿತವಾದ ಪ್ರದೇಶಗಳನ್ನ ಕೊಟ್ಟೆ, ಒಂದು ಕೋಟಿ ರೂಪಾಯಿ ಅಮೌಂಟ್ ಕೊಟ್ಟೆ. ಆದ್ರೆ ನೀವು ಪದೇ ಪದೇ ನನ್ನ ಸಿದ್ಧಾಂತಗಳನ್ನ, ನನ್ನ ವಿಚಾರಗಳನ್ನ ನೀವು ವಿರೋಧ ಮಾಡ್ತಾ ಇದ್ದೀರಿ. ಆ ಉದ್ದೇಶಕ್ಕಾಗಿ ನಿಮ್ಮ ವಿರುದ್ಧ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾನ ಅವ್ನು. ನಿಮ್ಮ ವಿರುದ್ಧ ನಾನು ಹೋರಾಟ ಮಾಡುತ್ತೇನೆ. ಇದೇ ನಾವು ರಾಜಕೀಯವಾಗಿ ರಾಜಕೀಯ ಕಾರಣ ಅಂತೇಳಿ ಗುರುತಿಸ್ತೀವಿ. ಅದು ಮುಂದೆ ಬಕ್ಸರ್ ಕದನ ಕದನಕ್ಕೆ ಕಾರಣವಾಯ್ತು. ದೆಹಲಿಯ ಚಕ್ರವರ್ತಿಯಾದ ಎರಡನೇ ಶಾಲಮ್ಮನನ್ನ ನಾನು ಚಕ್ರವರ್ತಿ ಎಂದು ಒಪ್ಪಿಕೊಳ್ಳುವುದಿಲ್ಲ ಅಂತ ಹೇಳ್ತಾನ ಅವನು. ಯಾವುದೇ ಕಾರಣಕ್ಕೂ ನಾ ಆತನನ್ನು ಚಕ್ರವರ್ತಿ ಎಂದು ಒಪ್ಪಿಕೊಳ್ಳುವುದಿಲ್ಲ. ಧ್ವನಿ ಕೇಳಿಸ್ತಾ ಇದೆಯಾ? ಆರ್ಥಿಕ ಕಾರಣ.
ಎಕನಾಮಿಕ್ ರೀಸನ್ ಅಂತ ಕರಿತೀವಿ ನಾವು. ನಾ ಆಲ್ರೆಡಿ ಹೇಳಿದ್ದೆ ನಿಮಗೆ, ದೆಹಲಿಯ ಚಕ್ರವರ್ತಿ ನೀಡಿದಂತ ಏನು ಆ ಒಂದು ಭೂ ಕಂದಾಯ ಪದ್ಧತಿ ಇತ್ತಲ್ಲ, ಯಾವುದು ಹದಿನೇಳುನೂರ ಹದಿನೇಳರಲ್ಲಿ ಹದಿನೇಳುನೂರ ಹದಿನೇಳರಲ್ಲಿ ಪರುಕ್ಷಿಯಾರ್ ಪರುಕ್ಷಿಯಾರ್ ಬಂಗಾಳ, ಬಿಹಾರ, ಒಡಿಸ್ಸಾ. ಈ ಬಂಗಾಳ, ಬಿಹಾರ, ಒಡಿಸ್ಸಾ ಪ್ರಾಂತ್ಯಗಳಲ್ಲಿ ಬಂಗಾಳ, ಬಿಹಾರ, ಒಡಿಸ್ಸಾ ಪ್ರಾಂತ್ಯಗಳಲ್ಲಿ ಅವರು ತೆರಿಗೆ ರಹಿತ ವ್ಯಾಪಾರಕ್ಕೆ ಅವಕಾಶ ಕೊಟ್ಟಿದ್ರು. ಬಂಗಾಳ, ಬಿಹಾರ, ಒಡಿಸ್ಸಾ ಪ್ರಾಂತ್ಯಗಳಲ್ಲಿ ತೆರಿಗೆ ರಹಿತ ವ್ಯಾಪಾರಕ್ಕೆ ಅವಕಾಶ ಕೊಟ್ಟಿದ್ದನ್ನ ಬ್ರಿಟಿಷರು ಅದನ್ನ ಮುಂದುವರಿಸ್ತಾರೆ. ಇದನ್ನ ಮೀರ್ ಕಾಸಿಮ್ನು ಕೂಡ ಪ್ರಶ್ನೆ ಮಾಡ್ತಾನ. ಮೀರ್ ಕಾಸಿಮ್ ಅಂತಾನ, ನಾ ಅನಾರ ಮನಾರ ಸಾಲ ಮಾಡಿ ಬೇರೆದ ಕಡೆ ಒಂದ್ ಕೋಟಿ ರೂಪಾಯಿ ಅಮೌಂಟ್ ಇಸ್ಕೊಂಡು ನಿಮ್ಗೆ ಒಂದ್ ಕೋಟಿ ರೂಪಾಯಿ ಕೊಟ್ಟು ಬಂಗಾಳ, ಬಿಹಾರ, ಒಡಿಸ್ಸಾ ಪ್ರಾಂತ್ಯಗಳಲ್ಲಿ ನಾವು ವ್ಯಾಪಾರ ಮಾಡಕ್ ಅವಕಾಶ ಕೊಡಬಾರದು ಅಂದ್ರೆ ಭಾರತೀಯರಿಗೆ ಅವಕಾಶ ಕೊಡಬಾರದು ಅಂತ ವಿಚಾರ ಮಾಡೀನಿ, ಬಟ್ ನೀವ್ ಏನ್ ಮಾಡ್ತಾ ಇದ್ದೀರಿ, ಇದು ತಪ್ಪಲ್ಲವೇ ಅಂತ ಪ್ರಶ್ನೆ ಮಾಡ್ತಾನ. ತಪ್ಪಲ್ಲ ಏನದು? ಹದಿನೇಳುನೂರ ಹದಿನೇಳರಲ್ಲಿ ಪರುಕ್ಷಿಯಾರ್ ಕೊಟ್ಟಿರುವಂತ ದಸ್ತಕಗಳನ್ನ, ಉಚಿತ ಪಾಸ್ಬುಕ್ಗಳನ್ನ ನೀವು ಮಿಸ್ ಯೂಸ್ ಮಾಡ್ತಾ ಇದ್ದೀರಿ, ತಪ್ಪ ತಪ್ಪು ಯೂಸ್ ಮಾಡ್ತಾ ಇದ್ದೀರಿ. ಅಷ್ಟೇ ಅಲ್ಲದೆ ಇದನ್ನ ಭಾರತೀಯ ವರ್ತಕರಿಗೆ ಮಾರ್ತಾ ಇದ್ದೀರಿ, ಭಾರತೀಯ ವರ್ತಕರಿಗೆ ಇದನ್ನ ಮಾರ್ತಾ ಇದ್ದೀರಿ ಅಂತ ಹೇಳ್ತಾನ. ಅವಾಗ ಬ್ರಿಟಿಷರ್ ಇದನ್ನ ಒಪ್ಕೊಳ್ಳಂಗಿಲ್ಲ. ಯಾವಾಗ ಬ್ರಿಟಿಷರ್ ಇದನ್ನ ಒಪ್ಕೊಳ್ಳಂಗಿಲ್ಲೋ ಆತ ನೇರವಾಗಿ ಏನ್ ಮಾಡಿದ ಅಂತಂದ್ರೆ ಈ ಶುಲ್ಕ ತಪಾಸಣಾ ಕೇಂದ್ರಗಳನ್ನ ಪ್ರಾರಂಭ ಮಾಡ್ತಾನೆ. ಶುಲ್ಕ ತಪಾಸಣಾ ಕೇಂದ್ರಗಳನ್ನ ಈ ಶುಲ್ಕ ತಪಾಸಣಾ ಕೇಂದ್ರಗಳನ್ನ ಪ್ರಾರಂಭ ಮಾಡಿ ಕೇವಲ ಒಂದೇ ದಿನದಲ್ಲಿ ಸುಮಾರು ಹನ್ನೆರಡು ನೂರು ವ್ಯಾಪಾರಸ್ಥರನ್ನ ಬಂಧಿಸ್ತಾನೆ. ಪಶ್ಚಿಮ ಬಂಗಾಳದಲ್ಲಿ ಹನ್ನೆರಡು ನೂರು ವ್ಯಾಪಾರಸ್ಥರನ್ನು ಬಂಧಿಸಿ ಅವರನ್ನ ಸಂಗ್ರಹ ಮಾಡ್ತಾನೆ. ಅವ್ರು ಹೇಳ್ತಾನೆ, ನೀವು ಯಾರಿಂದ ಈ ಒಂದು ದಸ್ತಕಗಳನ್ನು ವಶಪಡಿಸಿಕೊಂಡಿರಿ ಅಂದಾಗ ಅವ್ರು ಹೇಳ್ತಾರೆ, ನಾವು ಬ್ರಿಟಿಷರ ಕೊಟ್ಟಿದ್ದಾರೆ ನಮಗ, ಬ್ರಿಟಿಷರೇ ನಮ್ಗೆ ಇದನ್ನು ಕೊಟ್ಟಿದ್ದಾರೆ ಅಂತೇಳಿ ಭಾರತೀಯ ವ್ಯಾಪಾರಸ್ಥರು ಇದನ್ನು ಒಪ್ಪಿಕೊಂಡ್ರು. ಭಾರ ಭಾರತೀಯ ವ್ಯಾಪಾರಸ್ಥರು ಇದನ್ನು ಒಪ್ಪಿಕೊಂಡಂತ ಸಮಯದಲ್ಲಿ ಆ ಎಲ್ಲಾ ಬ್ರಿಟಿಷ್ ಅಧಿಕಾರಿಗಳು ಬಂದು ಹೇಳ್ತಾ, ನೋಡಿ ಆಲ್ರೆಡಿ ಅವರೇ ಒಪ್ಕೊಂಡಾರ, ಅವರೇ ಹ್ಞೂ ಅಂದಾರ, ಅವರೇ ಒಪ್ಕೊಂಡಾರ ಅಂತ. ಅವಾಗ ಬ್ರಿಟಿಷರು ಅಂತಾರೆ, ಇಲ್ಲ ಇದು ನಮ್ಮಿಂದ ಏನೋ ತಪ್ಪಾಗಿಲ್ಲ, ಅವ್ರು ಸುಮ್ನೆ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರ ಅಂತ. ಅವಾಗನೂ ಒಪ್ಕೊಳ್ಳಂಗಿಲ್ಲ. ಅವಾಗ ಇವ ಏನ್ ಮಾಡಿದ ಮೀರ್ ಕಾಸಿಂ ಅಂದ್ರ, ಈ ಹನ್ನೆರಡು ನೂರು ವ್ಯಾಪಾರಸ್ಥರಿದ್ರಲ್ಲ, ಈ ಹನ್ನೆರಡು ನೂರು ವ್ಯಾಪಾರಸ್ಥರಿಗೆ ಒಂದ್ ಮಾತು ಹೇಳ್ತಾನೆ, ನಿಮ್ ಪ್ರಾಮಾಣಿಕತೆಗೆ ನಾನು ಮೆಚ್ಚಿದ್ದೇನೆ, ನೀವು ಪ್ರಾಮಾಣಿಕರದಿರಿ, ನೀವು ಒಳ್ಳೆಯವರದಿರಿ, ಯಾರೋ ದುಷ್ಟರ ಮಾತು ಕೇಳಿ ಈ ತರ ನೀವು ವಿಚಾರವನ್ನು ಮಾಡಿದ್ದೀರಿ, ಆ ಉದ್ದೇಶಕ್ಕಾಗಿ ನಾನ್ ನಿಮ್ಗೊಂದು ಆಫರ್ ಕೊಡ್ತಾ ಇದ್ದೇನೆ. ಏನ್ ಆಫರ್ ಅಂದ್ರ, ಮುಂದೆ ನೀವು ಕೂಡ ಬ್ರಿಟಿಷರಂತೆ ಫ್ರೀ ವ್ಯಾಪಾರ ಮಾಡ್ರಿ, ನೀವು ಬ್ರಿಟಿಷರಂತೆ ಫ್ರೀ ವ್ಯಾಪಾರ ಮಾಡ್ರಿ ಅಂತ ಹೇಳಿ ಇವ್ರಿಗೆ ಹೇಳ್ಬಿಟ್ಟ. ಹೆಂಗ್ ಯಾಕಂದ್ರ ಹಂಗೂ ಹಾಳಾಗ್ಯದ ಹಿಂಗೂ ಹಾಳಾಗ್ಯದ, ಹೆಂಗೂ ಹಾಳಾಗೋಲಿ, ನಾವ್ಯಾಕೆ ವಿಚಾರ ಮಾಡ್ಬೇಕಂತ ತಿಳ್ಕೊಂಡು ಇವ್ರಿಗೆ ಫ್ರೀ ಆಗಿರುವಂತ ವ್ಯಾಪಾರಕ್ಕೆ ಅವಕಾಶ ಕೊಟ್ಟು.
ಅವಾಗ ಬ್ರಿಟಿಷರಿಗೆ ಸಿಟ್ಟು ಬಂತು. ಬ್ರಿಟಿಷರ್ ಅಂದ್ರು, ಯಾಕೆ ಭಾರತೀಯರಿಗೆ ಫ್ರೀ ವ್ಯಾಪಾರಕ್ಕೆ ಅವಕಾಶ ಕೊಟ್ಟಿ ಅಂದಾಗ ಮೀರ್ ಕಾಸಿಂ ಅಂತಾನ, ನನ್ನ ಸಾಮ್ರಾಜ್ಯ ಅದ, ನಾ ಏನ್ ಬೇಕಾದ ಮಾಡ್ತೀನಿ, ಅವ್ರಿಗೆ ಫ್ರೀ ವ್ಯಾಪಾರ ಮಾಡಕ್ ಅವಕಾಶ ಕೊಟ್ರೆ ನಿಮ್ಗೇನ್ ತೊಂದರೆ ಆಯ್ತು ಅಂದ್. ನೀವ್ ಯಾಕೆ ಹಿಂಗ್ ಮಾಡಕತ್ತೀರಿ, ನಿಮ್ಗೇನ್ ತೊಂದರೆ ಆಯ್ತು, ನೀವೇನ್ ಕಳ್ಕೊಂಡಿರಿ, ನಿಮ್ಗೆ ಯಾಕೆ ಸಂಕಟ ಅಂದವ. ಇದು ನನ್ನ ಸಾಮ್ರಾಜ್ಯ, ನನ್ನ ಸಾಮ್ರಾಜ್ಯದಲ್ಲಿ ನಾ ಏನ್ ಬೇಕಾದ ಆರ್ಡರ್ ಮಾಡ್ತೀನಿ, ನಿಮ್ಗೆ ಯಾಕ ಇಷ್ಟ ಕಷ್ಟ ಅಂತ ಮೀರ್ ಕಾಸಿಂ ಬ್ರಿಟಿಷರಿಗೆ ಕೇಳಿದ. ಬ್ರಿಟಿಷರಿಗೆ ತಲೆಗೆ ಸಿಟ್ಟು ಬಂದ್ಬಿಡ್ತು. ಆಮೇಲೆ ರಾಜ ರಾಮರಾಯ್ ರಾಜಾರಾಮಣ್ಣ ಅಂತ ಒಬ್ಬ ದಿವಾನ್ ಮಂತ್ರಿ ಇದ್ದ, ಕಂದಾಯ ಮಂತ್ರಿ ರಾಜಾರಾಮಣ್ಣ ಅಂತ, ಅಥವಾ ರಾಮನಾರಾಯಣ ಅಂತ ಕರೀತಾರ ಅವನು, ರಾಮನಾರಾಯಣ. ಈ ರಾಮನಾರಾಯಣ ಅನ್ನುವಂತ ಒಬ್ಬ ಕಂದಾಯ ಮಂತ್ರಿ ಇದ್ದ. ಈ ರಾಮನಾರಾಯಣ ಎಂಬ ಕಂದಾಯ ಮಂತ್ರಿ ಏನ್ ಮಾಡ್ತಿದ್ದ ಅಂದ್ರ ಪ್ರತಿದಿನ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಕೊಡ್ತಿದ್ದ ಇತ್ತು. ಈ ರಾಮನಾರಾಯಣ ಅನ್ನುವಂತ ಮಂತ್ರಿ ಏನ್ ಮಾಡ್ತಿದ್ದ ಅಂತಂದ್ರ ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಡ್ತಿದ್ದ ಆತ. ಯಾರಿಗೆ ಮಾಹಿತಿ ಕೊಡ್ತಿದ್ದ ಅಂದ್ರ ಬ್ರಿಟ್ ಬ್ರಿಟಿಷರಿಗೆ ಹೋಗಿ ಹೇಳ್ತಿದ್ದ, ನಿನ್ನೆ ಇಷ್ಟ ಅಮೌಂಟ್ ಬಂದವ ಅಂತ ನೋಡು. ಸುಳ್ಳು ಸುಳ್ಳು ಏನ್ ಮಾಹಿತಿ ಕೊಡ್ತಿದ್ದ ಅಂದ್ರ, ಇಲ್ಲ ನಾವು ನಿನ್ನ ಇಷ್ಟ ಅಮೌಂಟ್ ಬಂದವ, ಇಷ್ಟು ಗೋಧಿ ಬಂದವ, ಇಷ್ಟು ಅಕ್ಕಿ ಬಂದವ ಅಂತ ಹೇಳಿ ಹೇಳ್ತಿದ್ದ. ಯಾರಿಗೆ? ಬ್ರಿಟಿಷರಿಗೆ. ಅವ್ರು ಮಾರ್ನಿಂಗ್ ಆರು ಗಂಟೆಗೆ ಬಂದ್ಬಿಡೋರು. ಅವ್ರು ಆರು ಗಂಟೆ ಆಗೋದಕ್ಕೆ ಬಂದ ಬಿಡೋರು. ಹಾ ನಿನ್ನೆ ಅಮೌಂಟ್ ಬಂದವಂತಲ್ಲ, ಹಾ ನಿನ್ನೆ ಅಕ್ಕಿ ಬಂದವಂತಲ್ಲ, ಗೋಧಿ ಬಂದವಂತಲ್ಲ. ಆಮೇಲೆ ಬಹಳ ಕಿರಿಕಿರಿ ಬ್ರಿಟಿಷರದು. ನಿಮ್ ಭಾಳ ಸರಿ ಹೇಳಿ ನಾನು, ಅವ್ರು ಯಾವ್ದಕ್ಕೂ ಅಂಜು ಮಂದಿ ಅಲ್ಲ ಅವ್ರು. ಯಾರಾದ್ರೂ ರೈತರು ಟಮಾಟಿ ಬೆಳೆದಿದ್ರಂದ್ರೆ ನಮಗ ಅನ್ನೋದು, ಬದನಿಕಾಯಿ ಬೆಳೆದ್ರಂದ್ರ ನಮಗ ಅನ್ನೋದು, ಏನಾದ್ರೂ ಹಣ್ಣು ಹಂಪಲುಗಳನ್ನು ಬೆಳೆದ್ರಂದ್ರ ಅಲ್ಲಿ ಹೋಗಿ ಸುಮ್ನೆ ನಿಂದಿರೋದಲ್ಲ, ನಮಗ ಏನೇ ಇದ್ರು ನಮಗ ಅನ್ನೋರು ಅವ್ರು. ಈ ರಾಮನಾರಾಯಣನ ಮಾಹಿತಿ ತಗೊಂಡು ದಿನ ಬರೋರು, ದಿನ ಕಿರಿಕಿರಿ ಮಾಡೋರು. ಇವ ಬ್ಯಾಸರಾಗಿ ಮೀರ್ ಕಾಸಿಂ ಅಂತ ಏನ್ ಹೇಳ್ತಿದ್ದ ಅಂದ್ರ, ಮನ್ಯಾಗಿಲ್ಲ ಅಂತ ಹೇಳ್ರಿ, ಅರಮನೆಯಲ್ಲಿ ಇಲ್ಲ ಅಂತ ಹೇಳ್ರಿ ಅಂತ ಹೇಳ್ತಿದ್ದ ಅವನು. ಹೀಗೆ ರಾಮ ನಾರಾಯಣ ಅನ್ನುವಂತ ಕಂದಾಯ ಮಂತ್ರಿ ಕೊಡುವಂತ ಮಾಹಿತಿ ಒಂದಿನ ರೆಡ್ ಹ್ಯಾಂಡ್ ಆಗಿ ಸಿಕ್ಕವನು. ರಾಮನಾರಾಯಣನ ವಿಚಾರ ಯಾರಿಗ್ ಗೊತ್ತಾಯ್ತು ಅಂತಂದ್ರ ಮೀರ್ ಕಾಸಿಮನಿಗೆ ಗೊತ್ತಾಯ್ತು. ಮೀರ್ ಕಾಸಿಂ ಏನ್ ಮಾಡಿದ ಅಂದ್ರ ರಾಮನಾರಾಯಣನಿಗೆ ಶಿರಚ್ಛೇದನಕ್ಕೆ ಅವಕಾಶ ಕೊಟ್ಟ. ಇವನನ್ನ ಶಿರಚ್ಛೇದನ ಮಾಡ್ರಿ, ಇವನ್ ಗಲ್ಲಿಗೆ ಏರ್ಸ್ರಿ, ಶಿರಚ್ಛೇದನ ಮಾಡ್ರಿ. ಅವಾಗ ರಾಮನಾರಾಯಣ ಓಡ್ತಾ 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 ಯಾರ ಹತ್ರ ಓಡೋದಂದ್ರ ಬ್ರಿಟಿಷರ ಹತ್ರ ಓಡೋದು. ಬ್ರಿಟಿಷರ್ ರಿಕ್ವೆಸ್ಟ್ ಮಾಡ್ಕೋತಾನ, ದಯವಿಟ್ಟು ನನ್ನನ್ನ ಗಲ್ಲಿಗೆ ಏರಿಸ್ತಾರೆ, ನನ್ನ ಶಿರಚ್ಛೇದನ ಆಗ್ತದ, ದಯವಿಟ್ಟು ನನ್ನ ರಕ್ಷಣೆ ಮಾಡ್ರಿ.
ನನ್ನ ಉಳಿಸ್ರಿ, ಶಿಕು ಆಶ್ರಯ ಕೊಟ್ಟಿರಿ, ದಯವಿಟ್ಟು ಆತನನ್ನ ಜೈಲಿನಿಂದ ಬಿಡುಗಡೆ ಮಾಡ್ರಿ ಅಂತ. ಜೈಲಿನ ಬಿಡುಗಡೆ ಮಾಡ್ರಿ ಅಂದ್ರ ಅವ್ರು. ಅವಾಗ ಬ್ರಿಟಿಷರ್ ಅಂದ್ರು, ಇಲ್ಲ ನಮ್ಗೆ ಆಶ್ರಯ ಕೇಳಿ ಬಂದಂತ ವ್ಯಕ್ತಿಗೆ ಆಶ್ರಯ ಕೊಡೋದು ನಮ್ ಜವಾಬ್ದಾರಿ, ನಾವು ಬಿಡುಗಡೆ ಮಾಡಂಗಿಲ್ಲ ಅಂದ್ರ ಅವ್ರು. ರಾಮನಾರಾಯಣನ ಬಿಡುಗಡೆ ಮಾಡಂಗಿಲ್ಲ ಅಂದಾಗ ಈ ಅದಾದ ಕೇವಲ ಎಂಟೇ ದಿನದಾಗ ಫ್ರೆಂಚರ್ ಏನ್ ಮಾಡಿದ್ರು, ಬ್ರಿಟಿಷರ್ ಏನ್ ಮಾಡಿದ್ರಂದ್ರ ಫ್ರೆಂಚರ ಮೇಲೆ ದಾಳಿ ಮಾಡಿದ್ರು. ಫ್ರೆಂಚರ ಮೇಲೆ ದಾಳಿ ಮಾಡಿದಾಗ ಫ್ರೆಂಚರು ಅವ್ರು ಬಂದು ಮೀರ್ ಕಾಸಿಂನ ಆಶ್ರಯನ್ನು ಕೇಳಿದ್ರು. ಎಂಟು ಜನ ಇವನ ಆಶ್ರಯ ಪಡ್ಕೊಂಡ್ರು. ನೋಡಿ, ಮೀರ್ ಕಾಸಿಮನ ವೈರಿಯಾಗಿರುವಂತ ರಾಮನಾರಾಯಣಿಗೆ ಆಶ್ರಯ ಕೊಟ್ಟವರು ಬ್ರಿಟಿಷರು. ಮೀರ್ ಕಾಸಿಮನ ವೈರಿಗಳಾಗಿರುವಂತ ರಾಮನಾರಾಯಣಿಗೆ ಆಶ್ರಯ ಕೊಟ್ಟವರು ಬ್ರಿಟಿಷರು. ಬ್ರಿಟಿಷರ ವೈರಿಗಳಾಗಿರುವಂತ ಫ್ರೆಂಚರಿಗೆ ಆಶ್ರಯ ಕೊಟ್ಟವನು ಮೀರ್ ಕಾಸಿಂ. ಬ್ರಿಟಿಷರ ವೈರಿಗಳಾಗಿರುವಂತ ಫ್ರೆಂಚರಿಗೆ ಆಶ್ರಯ ಕೊಟ್ಟವ್ರು ಯಾರಂದ್ರೆ ಮೀರ್ ಕಾಸಿಂ. ಅವಾಗ ಬ್ರಿಟಿಷರೇನು ಪತ್ರ ಬರದ್ರಂದ್ರ, ಪ್ರೀತಿಯ ರಾಮನಾರಾಯಣನೇ, ನನ್ನ ವೈರಿಗಳಾಗಿರುವಂತ ಫ್ರೆಂಚರಿಗೆ ನೀನು ಆಶ್ರಯ ಕೊಟ್ಟಿ, ದಯವಿಟ್ಟು ಅವರನ್ನು ಬಿಡುಗಡೆ ಮಾಡು. ಅವ ರಾಮನಾರಾಯಣ ಅಂತನ, ನಂಬಿ ಬಂದ ವ್ಯಕ್ತಿಗಳಿಗೆ ನಾ ಆಶ್ರಯ ಕೊಡೋದು ನನ್ನ ಜವಾಬ್ದಾರಿ, ನಾ ಆಶ್ರಯ ಕೊಡವನೆ, ಇವರು ನನ್ನ ಸ್ನೇಹಿತರು, ಇವ್ರಿಗೆ ಆಶ್ರಯ ನೀಡುತ್ತೇನೆ ಅಂತ ಕೆಳಗಡೆ ಸಿಗ್ನೇಚರ್ ಮಾಡಿ ಅದ್ರೊಳಗೆ ಏನ್ ಬರ್ತದಂದ್ರ, ಮೊನ್ನೆ ನೀವು ನನ್ನ ವೈರಿಗೆ ನೀವು ಆಶ್ರಯ ಕೊಟ್ಟಿದ್ರಲ್ಲ, ಮೊನ್ನೆ ನೀವು ರಾಮನಾರಾಯಣಿಗೆ ಆಶ್ರಯ ಕೊಟ್ಟಿರಿ ಅಂತ ಬರ್ದನವ. ನನ್ನ ವೈರಿಗೆ ನೀವು ಆಶ್ರಯ ಕೊಡುವುದಾದರೆ ನಿಮ್ಮ ವೈರಿಗೆ ನಾನು ಆಶ್ರಯ ಕೊಡುತ್ತೇನೆ. ನನ್ನ ಬಳಿ ಸ್ಟ್ರಾಟಜಿ ಅದಪ್ಪ, ನನ್ನ ಬಳಿ ಟೆಕ್ನಾಲಜಿ ಅದ, ನನ್ನ ಬಳಿ ತಂತ್ರಗಾರಿಕೆ ಅದ, ಸಾರಿ ಟೆಕ್ನಾಲಜಿ ಅಲ್ಲ ಟೆಕ್ನಿಕ್ ಅದ, ನನ್ನ ಬಳಿ ಟೆಕ್ನಿಕ್ ಅದ, ಅದಕ್ಕೆ ನಾನು ಆಶ್ರಯ ಕೊಡ್ತೀನಿ ಅಂತ. ಹತ್ತಪ್ಪ ಜಗಳ ಇವ್ರ ಇವ್ರ ಮಧ್ಯದಲ್ಲಿ. ಅದೇ ಸಮಯದಲ್ಲಿ ಆ ರಾಮನಾರಾಯಣ ಬಿಡುಗಡೆ ಮಾಡಿಬಿಟ್ರು ಅವ್ರು. ಯಾವಾಗ ರಾಮನಾರಾಯಣ ಬಿಡುಗಡೆ ಮಾಡಿದ್ರು, ಕೇವಲ ಅರ್ಧ ಗಂಟೆಯಲ್ಲಿ ಅವನು ಶಿರಚ್ಛೇದನ ಮಾಡಿದ. ರಾಮನಾರಾಯಣನ ಏನು ರಾಮನಾರಾಯಣನ ಬ್ರಿಟಿಷರು ಬಿಟ್ಟು ಕೊಟ್ಟರೆ ಹೊರತು ಈ ಮೀರ್ ಕಾಸಿಮ ಈ ಎಂಟು ಫ್ರೆಂಚ್ ಅಧಿಕಾರಿಗಳನ್ನು ಬಿಟ್ಟುಕೊಳ್ಳಿಲ್ಲ, ಅವ್ರನ್ನ ಕಳಿಸ್ಲೇ ಇಲ್ಲ. ಅವ್ರಿಗೆ ಸಿಟ್ಟು ಬತ್ತು ಬ್ರಿಟಿಷರ್. ಆಲ್ರೆಡಿ ನಾವು ನಿನ್ ನೀ ಹೇಳಿದಂಗ ನಾವು ನಡ್ಕೊಂಡಿವಿ, ಬಟ್ ನಾ ಹೇಳಿದಂಗ ನೀ ಯಾಕೆ ನಡ್ಕೊಳ್ಳಿ ಅಂತ ಸಿಟ್ಟು ಬತ್ತು ಯಾರಿಗೆ ಅಂತಂದ್ರೆ ಬ್ರಿಟಿಷರಿಗೆ. ಅವಾಗ ನಡೆದ ಕದನವೇ ನಾವು ಬಕ್ಸರ್ ಕದನ ಅಂತ ಕರಿತೀವಿ. ಇನ್ನು ಇನ್ನೊಂದು ಅತ್ಯಂತ ಮುಖ್ಯವಾಗಿರುವಂತ ವಿಚಾರ ಅಂದ್ರೆ, ಪಶ್ಚಿಮ ಬಂಗಾಳದಲ್ಲಿ ಒಂದು ಸ್ಥಳ ಗುಡ್ಡ ಇತ್ತು. ಪಶ್ಚಿಮ ಬಂಗಾಳದಲ್ಲಿ ಒಂದು ಗುಡ್ಡ ಯಾವುದು? ಮೊಂಗಿನ್. ಮೊಂಗಿನ್ ಅನ್ನುವಂತ ಒಂದು ಪ್ಲೇಸ್ ಇತ್ತು, ಮೊಂಗಿನ್ ಅನ್ನುವಂತ ಒಂದು ಗುಡ್ಡ ಇತ್ತು. ಆ ಮೊಂಗಿನ್ ಅನ್ನುವಂತ ಗುಡ್ಡದ ಮೇಲೆ ಇವ್ರು ಏನ್ ಮಾಡ್ತಿದ್ರು ಅಂದ್ರ ಮದ್ದು ಗುಂಡುಗಳನ್ನು ತಯಾರಿಸ್ತಿದ್ರು. ಮದ್ದು ಗುಂಡುಗಳನ್ನ ಮದ್ದುಗುಂಡುಗಳನ್ನ ತಯಾರಿಸುತ್ತಿದ್ದರು. ನೋಡಿ, ಪಶ್ಚಿಮ ಬಂಗಾಳದ ಮೊಂಗಿನ್ ಎಂಬ ಸ್ಥಳದಲ್ಲಿ ಮದ್ದುಗುಂಡುಗಳನ್ನು ತಯಾರಿಸುವಂತ ಸಮಯದಲ್ಲಿ ಈ ಈ ವ್ಯಕ್ತಿ ಅಂದ, ಏನ್ ಮಾಡಕತ್ತಾರ ಅಲ್ಲಿ ಅಂತ. ಇಲ್ಲ, ಮದ್ದುಗುಂಡುಗಳನ್ನು ತಯಾರಿಸ್ತಾ ಇದ್ದಾರೆ. ಬ್ರಿಟಿಷರಂದ್ರು ಯಾರ ಸಲುವಾಗಿ ಮದ್ದುಗುಂಡನ್ನು ತಯಾರು ಮಾಡಕತ್ತಿ ಅಂದಾಗ ನಿಮ್ಮ ಸಲುವಾಗಿನೇ ಅಂದ್ರ ಅವ್ರು, ನಿಮ್ಮ ಸಲುವಾಗಿನೇ ನಾವು ಮದ್ದುಗುಂಡುಗಳನ್ನು ತಯಾರು ಮಾಡ್ತಾ ಇದ್ದೇವೆ. ಪಶ್ಚಿಮ ಬಂಗಾಳದ ಮೊಂಗಿನ್ ಎಂಬ ಸ್ಥಳದಲ್ಲಿ ಮದ್ದುಗುಂಡುಗಳನ್ನು ತಯಾರಿಸ್ ತಯಾರು ಮಾಡುವಂತ ವ್ಯಕ್ತಿ ಯಾರಂದ್ರ ಮೀರ್ ಕಾಸಿಂ. ಮೀರ್ ಕಾಸಿಮ ಮದ್ದುಗುಂಡುಗಳನ್ನು ತಯಾರು ಮಾಡ್ತಿದ್ದ. ಅದನ್ನ ಬ್ರಿಟಿಷರ ಪ್ರಶ್ನೆ ಮಾಡ್ತಾರೆ. ಬ್ರಿಟಿಷರ್ ಕೇಳ್ತಾರೆ, ಯಾರ ಸಲುವಾಗಿ ಮಾಡಾಕತ್ತಿ ಅಂದಾಗ ನಿಮ್ಮ ಸಲುವಾಗಿನೇ ಮಾಡಾಕತ್ತೀನಿ ಅಂದಾಗ ಅವ್ರಿಗೆ ಹೆಂಗಲ್ಲಕ್ಕಿಲ್ಲ ಬ್ರಿಟಿಷರ್ ವಿಚಾರ. ಅದಕ್ಕೆ ಹದಿನೇಳು ನೂರ ಅರವತ್ನಾಲ್ಕರಲ್ಲಿ ಅವ್ರ ಏನ್ ಮಾಡಿದ್ರಂದ್ರ ಈ ಮೀರ್ ಕಾಸಿಮನನ್ನು ಉಚ್ಚಾಟನೆ ಮಾಡ್ತಾರೆ. ಅಧಿಕಾರದಿಂದ ಕಿತ್ತು ಒಗಿತಾರ, ಅಧಿಕಾರದಿಂದ ಉಚ್ಚಾಟನೆ ಮಾಡ್ತಾರ. ಉಚ್ಚಾಟನೆ ಮಾಡಿದಾಗ ಮೀರ್ ಕಾಸಿಂ ಅಪಾರ ಪ್ರಮಾಣದಲ್ಲಿ ಸೈನ್ಯವನ್ನು ತೆಗೆದುಕೊಂಡು ಕಾಸಿಂ ಬಜಾರ್ ಕಾಸಿಂ ಬಜಾರದ ಮೇಲೆ ದಾಳಿ ಮಾಡ್ತಾನೆ. ಕಾಸಿಂ ಬಜಾರದ ಮೇಲೆ ದಾಳಿ ಮಾಡಿ ಸಿಕ್ಕ ಸಿಕ್ಕ ಬ್ರಿಟಿಷ್ ಅಧಿಕಾರಿಗಳನ್ನ ಕೊಚ್ಚಾಕ್ತಾನೆ. ಸಿಕ್ಕ ಸಿಕ್ಕ ಬ್ರಿಟಿಷ್ ಅಧಿಕಾರಿಗಳನ್ನ ಕೊಚ್ಚ ಹಾಕುವ ಸಮಯದಲ್ಲಿ ಈತನ ದಾಳಿಯನ್ನ, ದಂಗೆಯನ್ನ ಹತ್ತಿಕ್ಕಿದವರು ಯಾರು ಅಂತಂದ್ರ ಮೇಜರ್ ಅಡಮ್ಸ್ ಅನ್ನುವಂತ ವ್ಯಕ್ತಿ. ಮೇಜರ್ ಅಡಮ್ಸ್. ಈ ಮೇಜರ್ ಅಡಮ್ಸ್ ಅನ್ನುವಂತ ವ್ಯಕ್ತಿ ದಂಗೆಯನ್ನು ಹತ್ತಿಕ್ತಾನೆ. ಆದ್ರೆ ಒಂದು ಟೆಕ್ನಿಕ್ ಏನಿತ್ತು ಮೀರ್ ಕಾಸಿಮನ ಹತ್ರ ಅಂದ್ರ, ಎಷ್ಟು ಸಾಧ್ಯ ಇದೋ ಅಷ್ಟು ಹೊಡಿತಿದ್ದ. ತನ್ನ ಶಕ್ತಿ ಕಡಿಮೆ ಆದ್ಮೇಲೆ ಬಿಟ್ಟು ಓಡಿ ಹೋಗ್ಬಿಡವನು. ಎಷ್ಟು ಸಾಧ್ಯ ಇದೆಯೋ ಅಷ್ಟು ಹೊಡಿತಿದ್ದ. ತನ್ನ ಶಕ್ತಿ ಏನಾದ್ರೂ ಕುಂತು ಅಂದ್ರ, ಕಡಿಮೆ ಆಯ್ತಂದ್ರ ಬಿಟ್ಟು ಓಡಿ ಹೋಗ್ಬಿಡವ. ಇಲ್ಲಿಂದ ಬಿಟ್ಟು ಎಲ್ಲಿಗೆ ಓಡಿ ಅಂದ್ರೆ ಬಿಹಾರದ ಪಾಟ್ನಾಕ್ ಹೋದ. ಬಿಹಾರದ ಪಾಟ್ನಾ. ಈ ಬಿಹಾರದ ಪಾಟ್ನಾಕ್ ಹೋಗಿ ಅಲ್ಲಿ ಸಿಕ್ಕ ಸಿಕ್ಕ ಬ್ರಿಟಿಷ್ ಅಧಿಕಾರಿಗಳನ್ನು ಕೊಲೆ ಮಾಡಕ್ ಶುರು ಮಾಡ್ತಾನ. ಅಲ್ಲಿ ಮೇಜರ್ ಎಲ್ಲಿಸ್ ಅನ್ನುವಂತ ವ್ಯಕ್ತಿ, ಮೇಜರ್ ಎಲ್ಲಿಸ್, ಈ ಮೇಜರ್ ಎಲ್ಲಿಸ್ ಅನ್ನುವಂತ ವ್ಯಕ್ತಿ ದಂಗೆಯನ್ನು ಹತ್ತಿಕ್ತಾನೆ. ಪಾಟ್ನಾದಲ್ಲಿರುವಂತ ಅಧಿಕಾರಿಗಳನ್ನ, ಅಂದ್ರ ಪಾಟ್ನಾದಲ್ಲಿರುವಂತ ಮೀರ್ ಕಾಸಿಂ ಹತ್ಯೆ ಆ ಹತ್ತಿಕ್ತಾನೆ. ಅಲ್ಲಿಂದ ನೇರವಾಗಿ ಎಲ್ಲಿಗೆ ಹೋದ ಅಂದ್ರೆ ಉತ್ತರ ಪ್ರದೇಶ, ಯು ಪಿ. ಉತ್ತರ ಪ್ರದೇಶದ ಯಾವ ಸ್ಥಳ ಅಂತಂದ್ರ ಲಕ್ನೋ. ಲಕ್ನೋ ಮತ್ತು ಔದ್. ಔದದ ನವಾಬನ ಹತ್ರ ಹೋದ. ನವಾಬ ಔದದ ನವಾಬನಿಗೆ ಹೇಳಿದ, ಈ ತರ ನನಗೆ ಬ್ರಿಟಿಷರು ತೊಂದರೆ ಮಾಡ್ತಾ ಇದ್ದಾರೆ, ಕಷ್ಟ ಕೊಡ್ತಾ ಇದ್ದಾರೆ, ನನ್ನ ಕಡೆಯಿಂದ ಮೂರು ಸಂಪತ್ ಭರಿತವಾದ ಪ್ರದೇಶಗಳನ್ನು ತಗೊಂಡ್ರು, ಒಂದು ಕೋಟಿ ರೂಪಾಯಿ ಅಮೌಂಟ್ ಇಸ್ಕೊಂಡ್ರು, ಆದ್ರೆ ನಾನು ರಾಜಕೀಯವಾಗಿ ಅಧಿಕಾರ ಮಾಡಕ್ ಅವಕಾಶ ಕೊಡ್ಲಿಲ್ಲ, ಆರ್ಥಿಕವಾಗಿ ಸಂಪೂರ್ಣವಾಗಿ ನನ್ನ ನಾಶ ಮಾಡಿದ್ರು, ನನ್ನ ಸಾಮ್ರಾಜ್ಯವನ್ನು ಅಧೋಗತಿಗೆ ತಂದ್ರು, ನಾನು ಬಹಳ ಕಷ್ಟದಲ್ಲಿದ್ದೇನೆ, ತೊಂದರೆಯಲ್ಲಿದ್ದೇನೆ ಅಂದಾಗ ಆ ಸಿಂಹಾಸನದ ಮೇಲೆ ಕುಳಿತುಕೊಂಡಿರ್ತಕ್ಕಂಥ ರಾಜ, ಅವ ರಾಜ ಅಂದ, ನನ್ನ ಮಾವ ನನ್ನ ಅಳಿಯನಿಗೆ ಈ ತರ ತೊಂದರೆ ಆಗ್ಯದ ಅಂದ್ರ ನಾ ಸುಮ್ ಬಿಡಬಾರ್ದು ಅಂತೇಳಿ ಇವ್ ಹೇಳ್ತಿದ್ದ, ಅವ ಅಳತಿದ್ದ ಬರೆ. ಅವ ವೇದಿಕೆ ಮೇಲೆ ಕುತ್ಕೊಂಡು ಅಳವನೇ ಅಳವನೇ, ಇವ್ ಹೇಳವನೇ ಹೇಳವನೇ. ಯಾಕ ಭಯಂಕರ ಹೆವಿ ಡ್ರಿಂಕರ್ ಅವ. ಆ ವೇದಿಕೆ ಮೇಲೆ ಕುತ್ಕೊಂಡು ಅಳವನೇ ಅಳವನೇ, ಮಂತ್ರಿಗಳು ಬಂದು ಬೈತಾರೆ, ಅವ್ನು ಬಿಡುವ ಮರ ಸತ್ಕಿತ್ತಾನ ಎಷ್ಟ್ ಹೇಳ್ತೀನಿ ಅಂತೇಳಿ.
ಇವ ಔದದ ನವಾಬ್ ಏನ್ ಮಾಡಿದ ಅಂತ, ಔದ್ ನವಾಬ ಯಾರಂದ್ರ ಸೂಜಾ ಉದ್ದೌಲ್. ಆ ಸೂಜಾ ಉದ್ದೌಲ್ ಅವಳು ಅಳು ನೋಡಿ ಬರೀ ಅಳವನೇ ಅಳವನೇ. ಅದನ್ನ ನೋಡಿ ಮಂತ್ರಿಗಳಂತಾರ, ಬಿಡ್ರಿ ನಾವೆಲ್ಲ ಬರ್ತೀವಿ ಯುದ್ಧ ಭೂಮಿಗೆ, ನೀವು ದಯವಿಟ್ಟು ಏನು ತಲೆ ಕೆಡಿಸ್ಕೋಕ್ ಹೋಗ್ಬೇಡ್ರಿ, ಸುಮ್ಮನಿರಿ ಸಮಾಧಾನ ಅಂತ. ಇವ ಸುಮ್ಮನೆ ಬರಂಗಿಲ್ಲ. ಯಾರು ಔದದ ನವಾಬ ಯಾರಂದ್ರ ಸೂಜಾ ಉದ್ದೌಲ್. ಯಾರಿಗೆ ಪತ್ರ ಬರದಂದ್ರ ದೆಹಲಿಯ ಚಕ್ರವರ್ತಿಯಾಗಿರುವಂತ ಎರಡನೇ ಶಾಲಮನಿಗೆ ಪತ್ರ ಬರದು. ದೆಹಲಿಯ ಚಕ್ರವರ್ತಿಯಾಗಿರುವಂತ ದೆಹಲಿಯ ಚಕ್ರವರ್ತಿ ಎರಡನೇ ಶಾಲಂ, ಔದದ ನವಾಬನಾಗಿರುವಂತ ಸೂಜಾ ಉದ್ದೌಲ್ ಪ್ಲಸ್ ಬಂಗಾಳದ ನವಾಬನಾಗಿರುವಂತ ಮೀರ್ ಕಾಸಿಂ, ಈ ಮೂರು ಜನ ಕೂಡ್ಕೊಂಡು ದೊಡ್ಡ ಪ್ರಮಾಣದ ಸೈನ್ಯವನ್ನು ತೊಗೊಂಬರ್ತಾರೆ. ಇದನ್ನ ತ್ರಿಕೂಟ ಸೈನ್ಯ ಅಂತ ಕರೀತಾರೆ. ತ್ರಿಕೂಟ ಸೈನ್ಯ. ದೆಹಲಿಯ ಚಕ್ರವರ್ತಿ ಎರಡನೇ ಶಾಲಂ ಎರಡನೇ ಶಾಲಂ, ಔದದ ನವಾಬನಾಗಿರುವಂತ ಸೂಜಾ ಉದ್ ದೌಲ್, ಬಂಗಾಳದ ನವಾಬನಾಗಿರುವಂತ ಮೀರ್ ಕಾಸಿಂ. ಬಂಗಾಳದ ನವಾಬನಾದಂತ ಮೀರ್ ಕಾಸಿಂ, ಔದ ನವಾಬನಾಗಿರುವಂತ ಸೂಜಾ ಉದ್ದೌಲ್, ದೆಹಲಿಯ ಚಕ್ರವರ್ತಿಯಾಗಿರುವಂತ ಎರಡನೇ ಶಾಲಂ, ಈ ಮೂರು ಜನ ಕೂಡ್ಕೊಂಡು ಏನ್ ಮಾಡಿದ್ರು ಅಂತಂದ್ರೆ ನೇರವಾಗಿ ಯುದ್ಧ ಭೂಮಿಗೆ ಎಂಟ್ರಿ ಕೊಟ್ರು. ಹೊಡೆದು ನಡೀತು ಯುದ್ಧ. ಯಾವ ವರ್ಷ? ಹದಿನೇಳುನೂರ ಅರವತ್ನಾಲ್ಕು. ಹದಿನೇಳುನೂರ ಅರವತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೆರಡರಂದು, ಹದಿನೇಳುನೂರ ಅರವತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೆರಡರಂದು ಈ ತ್ರಿಕೂಟ ಸೈನ್ಯವನ್ನ ಎದುರಿಸಿದಂತ ಏಕೈಕ ಬ್ರಿಟಿಷ್ ನಾಯಕ ಯಾರಂದ್ರ ಸರ್ ಐರ್ಕೂಟ್. ಸರ್ ಐರ್ಕೂಟ್ ಏಕೈಕ ಬ್ರಿಟಿಷ್ ಅಧಿಕಾರಿ ಸರ್ ಐರ್ಕೂಟ್. ದೆಹಲಿಯ ಚಕ್ರವರ್ತಿಯಾಗಿರುವಂತ ಎರಡನೇ ಶಾಲಂ, ಔದ್ ನವಾಬನಾಗಿರುವ ಸೂಜಾ ಉದ್ದೌಲ್, ಬಂಗಾಳದ ನವಾಬನಾಗಿರುವಂತ ಮೀರ್ ಕಾಸಿಂ, ಈ ಮೂರು ಜನ ಕೂಡ್ಕೊಂಡು ಹದಿನೇಳುನೂರ ಅರವತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೆರಡರಂದು ನಡೆದಂತ ಹೋರಾಟವನ್ನೇ ಅದು ಸರ್ ಐರ್ಕೂಟನ ವಿರುದ್ಧ ಹೋರಾಟ ನಡೀತದ. ಕೇವಲ ಒಂದೇ ಒಂದಿಂದಾಗ ಈ ಮೂರು ಸೈನ್ಯವನ್ನು ಸೋಲಿಸಿಬಿಡ್ತಾನೆ. ಹೊಡೆದ್ರ ಬಂಗಾಳ ಏನು ಬಿಹಾರ್ ರಾಜ್ಯದ ಬಕ್ಸರ್ ಎಂಬ ಸ್ಥಳ, ಬಿಹಾರದ ಬಕ್ಸರ್, ಈ ಬಿಹಾರದ ಬಕ್ಸರ್ ಎಂಬ ಸ್ಥಳದಲ್ಲಿ ಯುದ್ಧ ಸ್ಟಾರ್ಟ್ ಆಯ್ತು. ಆ ಹೊಡೆತಕ್ಕೆ, ಫಿರಂಗಿಗಳ ಹೊಡೆತಕ್ಕೆ ಸಾಯಂಕಾಲ ಐದು ಗಂಟೆ ಅನ್ನುವಂತ ಸೋಲಿನ ಅಂಚಿಗೆ ಬಂದ್ರು. ಸೋಲಿನ ಕೊನೆ ಅಂಚಿಗೆ ಬಂದಾಗ ಇನ್ನೇನು ಯುದ್ಧ ಭೂಮಿಯನ್ನು ಬಿಟ್ಟು, ಈ ಒಂದು ಟೆಕ್ನಿಕ್ ಇತ್ತಲ್ಲ, ಎಷ್ಟು ಸಾಧ್ಯ ಇದೋ ಅಷ್ಟು ಹೊಡಿತಿದ್ದ. ತನ್ನ ಶಕ್ತಿ ಕಡಿಮೆ ಆದ್ಮೇಲೆ ಬಿಟ್ಟು ಓಡಿ ಹೋಗ್ಬಿಡ್ತದೆ ಯುದ್ಧ ಭೂಮಿ ಬಿಟ್ಟು. ಇವ ಮೀರ್ ಕಾಸಿಂ ಹೇಳಿದ ಇವರಿಬ್ಬರಿಗೆ, ಇಲ್ಲ ಇಲ್ಲೊಂದು ಬುಡಕಟ್ಟು ಸೈನ್ಯ ಇದೆ, ಅವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋಗ್ತಾನೆ. ಓಡಿ ಹೋಗಿ ಹದಿನೇಳುನೂರ ಎಪ್ಪತ್ತೇಳರಲ್ಲಿ ದೆಹಲಿಯಲ್ಲಿ ಮರಣ ಅಪ್ತಾನೆ. ದೆಹಲಿಯಲ್ಲಿ ಮರಣ ಅಪ್ಪಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಂದ್ರ ದೆಹಲಿಯಲ್ಲಿ ಮೀರ್ ಕಾಸಿಂ. ಮೀರ್ ಕಾಸಿಂ ದೆಹಲಿಯಲ್ಲಿ ಮರಣ ಅಪ್ತಾನೆ.
ಬಂದಿರಿ ಅಂದಾಗ, ಇಲ್ರಿ ಅವನೇ ಕರ್ಕೊಂಡ್ ಬಂದನ, ದಯವಿಟ್ಟು ನಮ್ಮಿಂದ ತಪ್ಪಾಗ್ಯದ, ಕ್ಷಮೆ ಇರ್ಲಿ, ನಮ್ಮನ್ನ ಬಿಟ್ಟು ಬಿಡ್ರಿ ಎಲ್ಲ ಕತ್ರ ಅವ್ರು. ಬಿಟ್ಟು ಬಿಡ್ರಿ, ನಮ್ಮಿಂದ ಕ್ಷಮೆ ಆಗಿದೆ, ದಯವಿಟ್ಟು ನಾವು ತಪ್ಪು ಮಾಡಿದ್ದೇವೆ, ದಯವಿಟ್ಟು ಕ್ಷಮಿಸ್ರಿ ಅಂದ್ರ ಅವ್ರು. ಇನ್ನ ಫೈನಲ್ ಆಗಿ ಅವ ದೆಹಲಿಗೆ ಹೋದ, ಇವ್ರನ್ನಿಬ್ರು ಬಂಧಿಸಿದ್ರು. ಬಂಧಿಸಿದ ನಂತರ ಹದಿನೇಳು ನೂರ ಅರವತ್ತೈದರಲ್ಲಿ ಒಂದು ಒಪ್ಪಂದ ಆಯ್ತು. ಆ ಒಪ್ಪಂದವನ್ನೇ ಅಲಹಾಬಾದ್ ಒಪ್ಪಂದ ಅಂತ ಕರಿತೀವಿ. ಹದಿನೇಳು ನೂರ ಅರವತ್ತೈದರಲ್ಲಿ ನಡೆದಂತ ಒಪ್ಪಂದವನ್ನೇ ಅಲಹಾಬಾದ್ ಒಪ್ಪಂದ. ಅಲಹಾಬಾದ್ ಒಪ್ಪಂದದಲ್ಲಿ ಇಲ್ಲಿ ರಾಬರ್ಟ್ ಕ್ಲೈವ್ ಇದ್ದ, ರಾಬರ್ಟ್ ಕ್ಲೈವ್. ಇಲ್ಲಿ ದೆಹಲಿಯ ಚಕ್ರವರ್ತಿ ಎರಡನೇ ಶಾ ಆಲಂ ಇದ್ದ, ಇಲ್ಲಿ ಔದ ನವಾಬನಾದ ಸೂಜಾ ಉದ್ದೌಲ್ ಇದ್ದ. ಔದ ನವಾಬನಾಗಿರುವಂತ ಸೂಜಾ ಉದ್ದೌಲ್, ಇಲ್ಲಿ ಎರಡನೇ ಶಾ ಆಲಂ, ರಾಬರ್ಟ್ ಕ್ಲೈವ್, ಇವು ಮೂರು ಜನರ ಮಧ್ಯೆ ಒಪ್ಪಂದ ಆಗ್ತದ. ಆ ಒಪ್ಪಂದವನ್ನೇ ಅಲಹಾಬಾದ್ ಒಪ್ಪಂದ ಅಂತ ಕರಿತೀವಿ. ಹದಿನೇಳು ನೂರ ಅರವತ್ತೈದರಲ್ಲಿ ನಡೆದಂತ ಒಪ್ಪಂದವನ್ನೇ ಅಲಹಾಬಾದ್ ಒಪ್ಪಂದ. Very very important. ಹದಿನೇಳು ನೂರ ಅರವತ್ತೈದರಲ್ಲಿ ನಡೆದಂತ ಒಪ್ಪಂದವನ್ನೇ ಅಲಹಾಬಾದ್ ಒಪ್ಪಂದ. ಆ ಅಲಹಾಬಾದ್ ಒಪ್ಪಂದದಲ್ಲಿ ರಾಬರ್ಟ್ ಕ್ಲೈವ್, ದೆಹಲಿಯ ಚಕ್ರವರ್ತಿಯಾದ ಎರಡನೇ ಶಾ ಆಲಂ, ಔದ ನವಾಬನಾದ ಸೂಜಾ ಉದ್ದೌಲ್, ಇವರೆಲ್ಲರ ಮಧ್ಯದಲ್ಲಿ ಒಪ್ಪಂದ ನಡೀತದ. ಆ ಒಪ್ಪಂದದ ಕರಾರುಗಳೇನಂದ್ರೆ, ರಾಬರ್ಟ್ ಕ್ಲೈವ್ ಸೂಜಾ ಉದ್ದೌಲ್ ಹೇಳ್ತಾನೆ, ಒಂದು ಕೋಟಿ ರೂಪಾಯಿ ಕೊಡು ಅಂತ. ಒಂದು ಕೋಟಿ ಇಲ್ಲ ನನ್ನ ಕಡೆ, ಐವತ್ತು ಲಕ್ಷ ಇದೆ ಅಂತ ಹೇಳಿ ಐವತ್ತು ಲಕ್ಷ ಅಮೌಂಟ್ ಅನ್ನು ಕೊಟ್ಟು ಇವ ಏನ್ ಮಾಡಿದ ಅಂದ್ರ ಔದ್ ಪ್ರದೇಶವನ್ನು ವಾಪಸ್ ಪಡ್ಕೊತಾನ. ಇನ್ನು ದೆಹಲಿಯ ಚಕ್ರವರ್ತಿ ಎರಡನೇ ಶಾಲಮನಿಗೆ ಮೂರು ಕೋಟಿ ಕೊಡು ಅಂದ್ರು. ಎರಡನೇ ಶಾಲಮ್ ಅಂದ, ಮೂರು ಕೋಟಿ ಎಲ್ಲ ನಾ ಮೂರಿಗೆ ಹೋಲಕ್ ಬಚ್ಚಾರ್ಜ್ ಇಲ್ಲ ನನ್ನ ಕಡೆ, ಸುಟ್ಟು ಬಿಡಿ ಪಿರಿಯಾಗಿ ನಾನು ಕುಡ್ಲಕ್ ಚಾ ಕುಡ್ಲಕ್ ರೊಕ್ಕಿಲ್ಲ, ಮೂರು ಕೋಟಿ ಕೊಡು, ನಾಲ್ಕು ಕೋಟಿ ಕೊಡು, ಐದು ಕೋಟಿ ಕೊಡು, ಎಲ್ಲಿಂದ ಬರ್ತದೆ? ಏ ದುಡ್ಡಿಗೇನು ಮರ್ಯಾದಿಲ್ಲ ನನ್ನ ಕಡೆ, ಬಚ್ಚಾರ್ಜ್ ಇಲ್ಲ, ಊರಿಗೆ ವಾಪಸ್ ದೆಹಲಿ ಹೋಗ್ಬೇಕಂದ್ರೆ ಬಚ್ಚಾರ್ಜ್ ಇಲ್ಲ, ನೀ ಎರಡು ಕೋಟಿ ಕೊಡು, ಮೂರು ಕೋಟಿ ಕೊಡು ಅಂದ್ರೆ ಎಲ್ಲಿ ಬರ್ತಾವ, ಕೊಡಂಗಿಲ್ಲ ಅಂದ. ಹಾಗಾದ್ರೆ ಹೆಂಗ್ ಮಾಡ್ತಿ ಅಂದ. ಹೆಂಗ್ ಮಾಡ್ಲಕ್ಕೇನು, ಬಂಗಾಳ ಬಿಹಾರ ಒಡಿಸ್ಸಾ ಇದೆಯಲ್ಲ, ಈ ಬಂಗಾಳ ಬಿಹಾರ ಒಡಿಸ್ ಬಂಗಾಳ ಬಿಹಾರ ಒಡಿಸ್ಸಾ ಪ್ರಾಂತ್ಯಗಳಲ್ಲಿ ಟ್ಯಾಕ್ಸ್ ಅನ್ನ ಸಂಗ್ರಹ ಮಾಡ್ರಿ, ತೆರಿಗೆಯನ್ನ ಸಂಗ್ರಹ ಮಾಡುವ ಅಧಿಕಾರವನ್ನು ಬಿಟ್ಟುಕೊಟ್ಟನು. Very important. Bangala Bihar Odisha ಪ್ರಾಂತ್ಯಗಳಲ್ಲಿ ತೆರಿಗೆ ಸಂಗ್ರಹ ಮಾಡುವ ಅಧಿಕಾರವನ್ನು ಬಿಟ್ಟುಕೊಟ್ಟ. ತೆರಿಗೆಯನ್ನ ನೀವೇ ಸಂಗ್ರಹ ಮಾಡ್ರಿ, ಟ್ಯಾಕ್ಸ್ ಅನ್ನ ಸಂಗ್ರಹ ಮಾಡುವಂತ ಅಧಿಕಾರವನ್ನು ಬಿಟ್ಟುಕೊಟ್ಟನು. Very very important. ಇದನ್ನೇ ನಾವು ದಿವಾನಿ ಹಕ್ಕುಗಳು ಅಂತ ಕರಿತೀವಿ. ದಿವಾನಿ ಹಕ್ಕುಗಳು ನೆನ್ಪಿಡಿ, ದಿವಾನಿ ಹಕ್ಕುಗಳು. ಬಂಗಾಳ ಬಿಹಾರ ಒಡಿಸ್ಸಾ ಪ್ರಾಂತ್ಯಗಳಲ್ಲಿ ಟ್ಯಾಕ್ಸ್ ಅನ್ನು ಸಂಗ್ರಹ ಮಾಡುವ ದಿವಾನಿ ಹಕ್ಕುಗಳನ್ನು ಬಿಟ್ಟುಕೊಟ್ಟನು.
ನಂತರ ಆ ರಾಬರ್ಟ್ ಕ್ಲೈವ್ ಬಂಗಾಳ, ಬಿಹಾರ, ಒಡಿಶಾ ಪ್ರಾಂತ್ಯಗಳಲ್ಲಿ ಜಾರಿಗೆ ತಂದ ಕಂದಾಯ ಪದ್ಧತಿ ಯಾವ್ದಂದ್ರ ದ್ವಿಮುಖ ಸರ್ಕಾರ ಪದ್ಧತಿ ಅಂತ ಕರಿತೀವಿ. ಒಂದು ಕಂದಾಯ ಸಂಗ್ರಹ ಮಾಡೋದು, ಇನ್ನೊಂದು ಕಡೆ ರಾಜ ಮಹಾರಾಜರು ಆಡಳಿತ ಮಾಡೋದು. ದುಡ್ಡೆಲ್ಲ ಬ್ರಿಟಿಷರ್ ಸಂಗ್ರಹ ಮಾಡೋದು, ಹಣ ಬ್ರಿಟಿಷರ್ ಸಂಗ್ರಹ ಮಾಡಿದ್ರ ಬರೇ ನ್ಯಾಯಾಡಳಿತ ಇದನ್ನೆಲ್ಲ ಮಾಡೋರು ಯಾರು ಅಂತಂದ್ರ ರಾಜರು. ಇಂಥ ಒಂದು ಕಾಯಕವನ್ನು ಮಾಡುವುದರ ಮೂಲಕ ಈ ಒಂದು ಅಲಹಾಬಾದ್ ಒಪ್ಪಂದ ಆಯಿತು. ಹೀಗೆ ಭಾರತ ದೇಶದ ಇತಿಹಾಸದಲ್ಲಿ ಬಂಗಾಳದಲ್ಲಿ ತಮ್ಮ ಪ್ರಾಬಲ್ಯವನ್ನ ಸ್ಥಾಪನೆ ಮಾಡುವಲ್ಲಿ ಅವರು ಯಶಸ್ವಿಯಾದರು. ಅದಕ್ಕೆ ವಾರನ್ ಹೆಸ್ಟಿಂಗ್ ಹೇಳ್ತಾನೆ, ಪ್ಲಾಸಿ ಕದನ ಬ್ರಿಟಿಷ್ ಸಾಮ್ರಾಜ್ಯದ ಬೀಜವನ್ನು ಬಿತ್ತಿದರೆ ಬಕ್ಸರ್ ಕದನ ಅದನ್ನು ಹೆಮ್ಮರವಾಗಿ ನಿರ್ಮಾಣ ಮಾಡಿತ್ತು. ಪ್ಲಾಸಿ ಕದನ ಇದೆಯಲ್ಲ, ಬ್ರಿಟಿಷ್ ಸಾಮ್ರಾಜ್ಯದ ಬೀಜವನ್ನು ಬಿತ್ತಿದರೆ ಬಕ್ಸರ್ ಕದನ ಇದೆಯಲ್ಲ ಅದನ್ನ ಹೆಮ್ಮರವಾಗಿ ನಿರ್ಮಾಣ ಮಾಡಿತ್ತು ಅಂತ ಹೇಳಿ ಓದ್ತೀವಿ. ಇಲ್ಲಿಗೆ ಈ ಬಂಗಾಳದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಪ್ರಾಬಲ್ಯ, ಅಧಿಪತ್ಯ ಅನ್ನುವಂತ ಒಂದು ವಿಚಾರ ಕಂಪ್ಲೀಟ್ ಆಯ್ತು. ಓಕೆ, ಎಲ್ಲರಿಗೆ ಒಳ್ಳೇದಾಗ್ಲಿ. ಆ ಮತ್ತೆ ಸಾಯಂಕಾಲ ಮತ್ತೆ.